ಅಕ್ರಮ ಗಣಿಗಾರಿಕೆ ಪ್ರಕರಣದಲ್ಲಿ janardhan reddy ಅವರಿಗೆ ಶಿಕ್ಷೆಯಾಗಿದೆ. 7 ವರ್ಷಗಳ ಕಾಲ ಶಿಕ್ಷೆಯನ್ನು CBI ನ್ಯಾಯಾಲಯ ಈಗ ವಿಧಿಸಿರುವಂಥದ್ದು. ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಮಾತನಾಡೋದಕ್ಕೆ ನಿವೃತ್ತ ಲೋಕಾಯುಕ್ತರಾಗಿರುವಂಥ ಸಂತೋಷ್ ಹೆಗ್ಡೆ ಅವರು ಇದ್ದಾರೆ, ಅವ್ರನ್ನ ಮಾತನಾಡಿಸ್ತಾ ಹೋಗ್ತೀನಿ. ಸರ್, ಅಕ್ರಮ ಗಣಿಗಾರಿಕೆಗೆ ಸಂಬಂಧಪಟ್ಟಂತೆ janardhan reddy ಅವರ ವಿರುದ್ಧ ತಾವು ಸಮಗ್ರವಾಗಿ ತನಿಖೆಯನ್ನು ಮಾಡಿದ್ದೀರಿ. ಆ ಪ್ರಕರಣದ ಇಂಚಿಂಚು ತಮಗೆ ಗೊತ್ತು. ಈಗ ದೆಹಲಿಯ CBI ನ್ಯಾಯಾಲಯ ಅವರಿಗೆ 7 ವರ್ಷಗಳ ಕಾಲ ಶಿಕ್ಷೆಯನ್ನು ವಿಧಿಸಿದೆ. ಈ ಬಗ್ಗೆ ತಮ್ಮ ರಿಯಾಕ್ಷನ್?
ಈ ಒಂದು ತೀರ್ಪಿನಿಂದ ನನಗೆ ಭಾಳ ಸಮಾಧಾನ ಆಗಿದೆ. ನನಗೆ ಮಾತ್ರ ಅಲ್ಲ, ನನ್ನ ಜೊತೆ ಕೆಲಸ ಮಾಡಿದಂಥ ಸಹೋದ್ಯೋಗಿಗಳಿಗೂ ಕೂಡ ಈ ಸಮಾಧಾನ ಆಗಿರ್ಬೋದು. ಯಾಕಂದರೆ janardhan reddy ವಿರುದ್ಧ ಯಾವುದೇ ಒಂದು ವೈಯಕ್ತಿಕ ದ್ವೇಷ ಇಟ್ಕೊಂಡು ನಾನು ಮಾತಾಡ್ತಾ ಇಲ್ಲ. ಭಾಳ ದೊಡ್ಡ ಅಕ್ರಮ ನಡೆದಿತ್ತು, ಸರ್ಕಾರಕ್ಕೆ ಭಾಳಷ್ಟು ನಷ್ಟ ಆಗಿದೆ, ಆ ಪರಿಸರದ ಜನರಿಗೂ ಕೂಡ ಭಾಳಷ್ಟು ಕಷ್ಟ ಅವರು ಅನುಭವಿಸಿದ್ದಾರೆ. ಅವರಿಗೆ ಯಾರಿಗೂ ಕೂಡ ನ್ಯಾಯದ ಲಾಭ ಸಿಕ್ಕಿರಲಿಲ್ಲ. ಆ ಹಿನ್ನೆಲೆಯಲ್ಲಿ ತಡವಾದರೂ ಕೂಡ ಈ ಒಂದು ತೀರ್ಪು ಬಂದಿದ್ದರಿಂದ ಹಲವಾರು ಕಷ್ಟಪಟ್ಟಂಥ ವ್ಯಕ್ತಿಗಳ ಮನಸ್ಸಿಗೆ ಒಂದು ರೀತಿಯ ಸಮಾಧಾನ ಆಗಿರ್ಬೋದು. ಮುಂದಕ್ಕಾದರೂ ಈ ರೀತಿಯ ಅಕ್ರಮ ಗಣಿಗಾರಿಕೆ ಮತ್ತು ಕಾನೂನು ಬಾಹಿರವಾದ ಕಾರ್ಯಗಳನ್ನು ಮಾಡುವುದರಲ್ಲಿ ಸ್ವಲ್ಪ ತಡೆ ಬರ್ಬೋದು ಅಂತ ನಾನು ತಿಳ್ಕೊಂಡಿದ್ದೇನೆ.
ಆಂಧ್ರ ಸರ್ಕಾರಕ್ಕೆ, ಕರ್ನಾಟಕ ಸರ್ಕಾರಕ್ಕೆ ಗೊತ್ತಾಗದೇ ಇರೋ ರೀತಿಯಲ್ಲಿ ಅಕ್ರಮಗಳನ್ನು ಮಾಡಿದ್ರು. ಜೊತೆಗೆ ಬಳ್ಳಾರಿಯಲ್ಲಿ ಗಡಿಭಾಗವನ್ನೇ ಈ ಒಂದು ಗಣಿಗಾರಿಕೆಯಿಂದಾಗಿ ಒಂದು ಧ್ವಂಸ ಮಾಡಿದ್ರು.
ಧ್ವಂಸ ಮಾಡಿದೆ.
ಈ ವಿಚಾರವಾಗಿ ತಾವು ಸಮಗ್ರ ತನಿಖೆಯನ್ನು ಮಾಡಿದ್ರಿ. ಈ ರೀತಿಯಾಗಿ ಕೃತ್ಯ ಎಸಗಿರ್ತಕ್ಕಂಥವ್ರಿಗೆ ತುಂಬ ವಿಳಂಬವಾಗಿ ಶಿಕ್ಷೆ ಆಯಿತು ಅಂತ ಅನ್ನಿಸ್ತಾ ಇಲ್ವಾ?
ಖಂಡಿತ ಭಾಳ ವಿಳಂಬ ಆಗಿದೆ. ಇದು ಒಂದು ವರ್ಷದ ಒಳಗಡೆ ತೀರ್ಪು ತೀರ್ತಾ ಇದ್ದರೆ ಅದರ ಪರಿಣಾಮ ಇನ್ನೂ ಜಾಸ್ತಿ ಆಗ್ತಾ ಇತ್ತು. ಈ ವಿಳಂಬದ ಬಗ್ಗೆ ನ್ಯಾಯಾಂಗದವರು ಭಾಳಷ್ಟು ಚರ್ಚೆ ಮಾಡಬೇಕಾಗಿದೆ. ಇದಕ್ಕೆ ಈ ಸಮಸ್ಯೆಗೆ ದೊಡ್ಡ ಪರಿಹಾರ ಹುಡುಕಬೇಕಾಗಿದೆ. ಇಲ್ಲದೇ ಇದ್ದರೆ ಇಷ್ಟೊಂದು ತಡವಾಗಿ ತೀರ್ಪು ಬಂದರೆ ಜನರಿಗೆ ಕಾನೂನಿನ ಹೆದರಿಕೆ ಇರಲ್ಲ. ಇಲ್ಲಿ ಒಂದು 10 ವರ್ಷ, ಹೈಕೋರ್ಟಲ್ಲಿ ಒಂದು 10 ವರ್ಷ, ಸುಪ್ರೀಂ ಕೋರ್ಟಲ್ಲಿ ಒಂದು 10 ವರ್ಷ ಅಂದರೆ ಯಾರಿಗೆ ಹೆದರಿಕೆ ಇರಲ್ಲ. ಆದ್ದರಿಂದ ದೊಡ್ಡ ಬದಲಾವಣೆ ಈ ನ್ಯಾಯಾಂಗದ ಪದ್ಧತಿಯಲ್ಲಿ ಬರಬೇಕು. ಒಂದು ವರ್ಷಕ್ಕೆ ಮೀರಿ ಯಾವ ಕೇಸು ಕೂಡ ತಡವಾಗಿ ಇತ್ಯರ್ಥ ಆಗಬಾರ್ದು ಅನ್ನೋದು ನನ್ನ ವಿಚಾರ. ಅದಕ್ಕಿಂತ ಮೊದಲೇ ಆಗಬೇಕು.
ತಾವು ವರದಿ ಕೊಟ್ಟಂಥ ಸಂದರ್ಭದಲ್ಲಿ ಒಂದು ಶಬ್ದ ಬಹಳ ಮುನ್ನೆಲೆಗೆ ಬಂದಿತ್ತು, ರಿಪಬ್ಲಿಕ್ ಆಫ್ ಬಳ್ಳಾರಿ ಅನ್ನುವಂಥ ಒಂದು ಶಬ್ದವನ್ನು ತಾವು ಉಲ್ಲೇಖ ಮಾಡಿದ್ರಿ ಅನ್ನುವಂಥದ್ದು. ಈ ರೀತಿಯಾಗಿ ಅವರು ಕೃತ್ಯವನ್ನು ಮಾಡಿದ್ರು ಅನ್ನುವಂಥದ್ದು.
ಬಳ್ಳಾರಿ ಜಿಲ್ಲೆಯಲ್ಲಿ ಅಂದು ನನ್ನ ಅಭಿಪ್ರಾಯದ ಪ್ರಕಾರ ಈ ದೇಶದ, ಈ ರಾಜ್ಯದ ಯಾವ ಕಾನೂನು ಕೂಡ ಲಾಗು ಆಗ್ತಾ ಇರಲಿಲ್ಲ. ನನಗೆ ತಿಳಿದಷ್ಟು ಮಟ್ಟಿಗೆ ಯಾರ ಕೊಲೆ ಆದರೂ ಕೂಡ ಅದರ ಬಗ್ಗೆ ಕೇಸ್ ಕೂಡ ರಿಜಿಸ್ಟರ್ ಆಗ್ತಾ ಇರಲಿಲ್ಲ. ಆದ್ದರಿಂದ ಆ ಕುಟುಂಬದವರಿಗೆ ಎಷ್ಟೊಂದು ಅನ್ಯಾಯ ಆಗಿತ್ತು ಅಂತ ಅದು ಯೋಚನೆ ಮಾಡ್ಬೋದು. ಅದೇ ರೀತಿಯಲ್ಲಿ ಬೇರೆ ಬೇರೆ ರೀತಿಯಲ್ಲಿ ಕೂಡ ಕಾನೂನಿನ ಉಲ್ಲಂಘನೆ ಆಗ್ತಾ ಇತ್ತು. ಅದಕ್ಕೆ ಯಾವುದೇ ವಿರುದ್ಧವಾಗಿ ವಿಚಾರಣಾ ಕಾನೂನುಗಳು ಅಪ್ಲೈ ಆಗ್ತಾ ಇರಲಿಲ್ಲ. ಆ ಹಿನ್ನೆಲೆಯಲ್ಲಿ ನಾನು ಬಳ್ಳಾರಿಯನ್ನು ರಿಪಬ್ಲಿಕ್ ಆಫ್ ಬಳ್ಳಾರಿ ಅಂತ ಶೀರ್ಷಿಕೆ ಕೊಟ್ಟಿದ್ದೆ ಅದೇ ಆ ಚಾಪ್ಟರಿಗೆ.
ಇವಾಗ ನನಗೆ ಅದು ಸರಿ ಕಾಣಿಸ್ತದೆ. ಇವತ್ತಿನ ಪರಿಸ್ಥಿತಿಯಲ್ಲಿ ಈ ಒಂದು ತೀರ್ಪು ಬಂದ ನಂತರ ಇನ್ನಾದರೂ ಬಳ್ಳಾರಿ ಭಾರತ ಕರ್ನಾಟಕದ ಒಂದು ರಾಜ್ಯವಾಗಿ ಉಳಿಬಹುದು ಅಂತ ನನ್ನ ಅನಿಸಿಕೆ.
ಸರ್, ವಿಚಾರಣಾ ಅವಧಿಯಲ್ಲಿ ಅವರು 3.5 ವರ್ಷಗಳ ಕಾಲ ಶಿಕ್ಷೆಯನ್ನು ಅನುಭವಿಸಿದ್ರು. ಆದರೆ ಈಗ ಮತ್ತೆ 7 ವರ್ಷಗಳ ಕಾಲ ಅವರಿಗೆ ಶಿಕ್ಷೆಯನ್ನು ವಿಧಿಸಿರುವಂಥ ಹಿನ್ನೆಲೆಯಲ್ಲಿ ಈಗೂ ಕೂಡ ಅವರು ಜೈಲಿಗೆ ಹೋಗಬೇಕಾದಂಥ ಒಂದು ಸಂದರ್ಭ ಎದುರಾಗಿದೆ. ಇಲ್ಲಿ ಪ್ರಮುಖವಾಗಿ ಗಮನಿಸಬೇಕಾಗಿರುವಂಥದ್ದು, 3.5 ವರ್ಷಗಳ ಅವಧಿಯಲ್ಲಿ ಜೈಲಿನಲ್ಲಿ ಕಳೆದು ಬಂದರೂ ನಂತರವೂ ಕೂಡ ಅವರು ಚುನಾವಣೆ ನಿಲ್ತಾರೆ, ಗೆಲ್ತಾರೆ ಅಂತಂದ್ರೆ ಈ ರೀತಿಯ ಪ್ರಜಾಪ್ರಭುತ್ವ ಜೊತೆಗೆ ಪ್ರಜ್ಞಾವಂತ ಮತದಾರರ ಬಗ್ಗೆ ತಾವೇನು ಹೇಳ್ತೀರಿ? ಮತದಾರ ಯಾವ ರೀತಿ ನಡ್ಕೊಳ್ಬೇಕು ಅನ್ನುವಂಥ ಬಗ್ಗೆ ಏನು ಹೇಳ್ತೀರಿ?
ನಮ್ಮ ಕಾನೂನು ಪ್ರಕಾರ ಶಿಕ್ಷೆ ಆದವರಿಗೆ ಅಪೀಲ್ ಕೋರ್ಟಲ್ಲಿ ಆ ಶಿಕ್ಷೆಯನ್ನು ಬದಿಗೆ ಇಡುವಂಥ ಒಂದು ಹಕ್ಕು ಇದೆ. ಆ ರೀತಿ ಈ ಕೇಸಲ್ಲೂ ಆಗ್ಬೋದು ಅಂತ ನಾನು ತಿಳ್ಕೊಂಡಿದ್ದೇನೆ. ಆ ರೀತಿ ತೀರ್ಪು ಬಂದರೆ, ಈ ಒಂದು ಸ್ಟೇ ಸಿಕ್ಕಿದರೆ ಕನ್ವಿಕ್ಷನ್ ವಿರುದ್ಧ ಅವ್ರು ಮುಂದುವರಿಬೋದು, ಚುನಾವಣೆಯಲ್ಲಿ ಇದು MLA ಆಗಿ ಮುಂದುವರಿಯಬಹುದು. ಅದು ನನ್ನ ಅನಿಸಿಕೆಯಲ್ಲಿ ಇದರ ಬಗ್ಗೆ ತೀವ್ರ ಬದಲಾವಣೆ ಬರಬೇಕಾಗಿದೆ. ಒಂದು ಸಲ ಯಾವುದೇ ಕೋರ್ಟು ಒಬ್ಬ ಚುನಾಯಿತ ಪ್ರತಿನಿಧಿ ವಿರುದ್ಧ ವರದಿ ಕೊಟ್ಟರೆ ಆ ವರದಿ ಪ್ರಕಾರ ಆತ ಅನರ್ಹ ಅಂತ ಸದಸ್ಯತೆಗೆ ಅನರ್ಹತೆ ಬಂದರೆ ಅದು ಆ ಕೋರ್ಟಿನ ತೀರ್ಪು ಬರುವವರೆಗೆ ಮುಂದುವರಿಬೇಕು, ಆತ ಅಲ್ಲಿ ಇರಬಾರ್ದು ಅನ್ನೋದು ನನ್ನ ವಿಚಾರ. ಯಾಕೆಂದರೆ ಒಬ್ಬ ಜನತಾ ಪ್ರತಿನಿಧಿ ಅವನ ವಿರುದ್ಧ ಅಂಥ ದೊಡ್ಡ ಆರೋಪಗಳಿದ್ದು ಅದನ್ನು ಕೋರ್ಟ್ ಎತ್ತಿ ಹಿಡಿದಿದ್ರೆ ಅದರ ವಿರುದ್ಧ ಜಡ್ಜ್ಮೆಂಟ್ ಬರುವವರೆಗೆ ಆ ಕೆಳಗಿನ ಕೋರ್ಟ್ನ ಜಡ್ಜ್ಮೆಂಟೇ ಮುಂದುವರಿಬೇಕನ್ನೋದು ನನ್ನ ವಿಚಾರ.
ಸರ್, ಈ ತೀರ್ಪನ್ನು ಕೂಡ ಪ್ರಶ್ನೆ ಮಾಡಿ ಸಹಜವಾಗಿ janardhan reddy ಅವರು ಅಪ್ಪರ್ ಕೋರ್ಟ್ಗೆ ಹೋಗ್ತಾರೆ. ಇನ್ನಷ್ಟು ವಿಳಂಬ ಆಗುತ್ತೆ, ಈಗಾಗಲೇ ಸಾಕಷ್ಟು ವಿಳಂಬ ಆಗಿದೆ. ಈ ರೀತಿ ವಿಳಂಬ ಆಗ್ತಾ ಹೋದ್ರೆ ಶಿಕ್ಷೆ ಯಾವಾಗ ಆಗೋದು? ಇದ್ರ ಬಗ್ಗೆ ಕೂಡ ಎಲ್ಲ ಒಂದು ಬದಲಾವಣೆ ಆಗ್ಬೇಕಂತ ಅನಿಸ್ತಾ ಇದೆಯಾ?
ಅದೇ ಖಂಡಿತ ಖಂಡಿತ. ಇದರಲ್ಲಿ ನ್ಯಾಯಾಂಗದ ವಿಚಾರದಲ್ಲಿ ನಾವು ಅಲ್ಲಿ ಇರುವವರೆಲ್ಲ ಪ್ರಯತ್ನ ಮಾಡಬೇಕು. ಈ ರೀತಿ ತಡ ಆಗಬಾರ್ದು, ಆದಷ್ಟು ಬೇಗನೆ ತೀರ್ಪು ಬರಬೇಕು. ಜಾಸ್ತಿ ಅಂದರೆ ಒಂದು ವರ್ಷದೊಳಗಡೆ ತೀರ್ಪು ಬರಬೇಕು ಅನ್ನೋ ಒಂದು ಪದ್ಧತಿಯನ್ನು ನಾವು ಅನುಸರಿಸಬೇಕಾಗ್ತದೆ. ಆ ಪ್ರಯತ್ನ ನಡಿಬೇಕು. ಇವತ್ತಿನ ಪರಿಸ್ಥಿತಿ ಪ್ರಕಾರ ಯಾರಿಗೂ ಕಾನೂನಿನ ಶಿಕ್ಷೆಯಿಂದ ಹೆದರಿಕೆ ಇಲ್ಲ. ಯಾಕಂದರೆ ಸ್ಟೇ ಸಿಗ್ತದೆ, ಸ್ಟೇ ಮುಂದುವರೆದು ಇನ್ನೊಂದು ಕೋರ್ಟಲ್ಲಿ 10-12 ವರ್ಷ ಮುಂದೆ ಹೋಗ್ತದೆ. ಅದೇ ರೀತಿ ಇನ್ನು ಸುಪ್ರೀಂ ಕೋರ್ಟಿಗೆ ಹೋದರೆ ಅಷ್ಟೇ ಸಮಯ ಬೇಕಾಗ್ತದೆ. ಇದರಿಂದ ಯಾರಿಗೂ ಶಿಕ್ಷೆ ಇದು ಹೆದರಿಕೆ ಇರಲ್ಲ. ಶಿಕ್ಷೆ ಹೆದರಿಕೆ ಇಲ್ಲದೆ ಇದ್ದರೆ ಈ ಕಾನೂನಿಗೆ ಯಾವುದೇ ಬೆಲೆ ಇಲ್ಲ.
Thank you sir. ಇದಿಷ್ಟು ನಿವೃತ್ತ ಲೋಕಾಯುಕ್ತರಾಗಿರುವಂಥ ಸಂತೋಷ್ ಹೆಗ್ಡೆ ಅವರು ಹೇಳ್ತಾ ಇರುವಂಥ ಮಾತು. ಈ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ನಾನು ವರದಿಯನ್ನು ಸರ್ಕಾರಕ್ಕೆ ಕೊಟ್ಟಿದ್ದೆ. ಆ ಸಂದರ್ಭದಲ್ಲಿ ರಿಪಬ್ಲಿಕ್ ಆಫ್ ಬಳ್ಳಾರಿ ಅನ್ನುವಂಥ ಶಬ್ದವನ್ನು ಕೂಡ ಉಲ್ಲೇಖಿಸಿದ್ದೆ. ಈಗ ನನಗೆ ನೆಮ್ಮದಿ ಅಂತ ಅನ್ನಿಸ್ತಾ ಇದೆ. ಯಾಕಂದರೆ ಈ ಒಂದು ಪ್ರಕರಣದಲ್ಲಿ janardhan reddy ಅವರಿಗೆ ಶಿಕ್ಷೆ ಆಗಿರುವಂಥದ್ದು ಖುಷಿ ತಂದಿದೆ ಅನ್ನುವಂಥ ವಿಚಾರವನ್ನು ಕೂಡ ಅವರು ಹೇಳ್ತಾ ಇರುವಂಥದ್ದು. ಕ್ಯಾಮರಾ ಪರ್ಸನ್ ಯೋಗೇಶ್ವರ್ ಜೊತೆ ಕಾರ್ತಿಕ್, News18 Bengaluru.